Arivu Bharatha ಹೆಸರಲ್ಲಿ ಯಾವ ರೀತಿಯಲ್ಲಿ ಯಾವ್ಯಾವ ಥರದ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದಿದ್ದಾರೆ ಅನ್ನೋದ್ರ ಬಗ್ಗೆ ಅವರು ಕೂಡ ಭಾಗಿಯಾಗ್ತಾ ನರಸಿಂಹಮೂರ್ತಿಯವರು ಅನುಭವನ ಹಂಚ್ಕೊಂಡಿದ್ದಾರೆ. ಜೊತೆಗೆ ಆರಂಭದಲ್ಲಿ ನಮ್ಮ ರುದ್ರೇಶ್ ಸದರಂಗಿಯವರು ಕೂಡ ಪ್ರಾಸ್ತಾವಿಕವಾಗಿ ಮಾತಾಡಿದ್ದಾರೆ. ಆತ್ಮೀಯರೇ, ಹಿರಿಯರೇ, ನಾನು ಈ ಸಾಮಾಜಿಕ ಕಾರ್ಯಕರ್ತನಾಗಿ ಹೇಳೋದಾದರೆ ಶಿವಪ್ಪ ಅರಿವು ಮತ್ತು ಅವ್ರ ತಂಡ ಏನಿದೆ ಪ್ರವಾಹದ ವಿರುದ್ಧ ಈಜು ಅಂತ ನಾನು ಭಾವಿಸ್ತೀನಿ. ಇದು ಪ್ರವಾಹದ ವಿರುದ್ಧ ಈಜು ಅಷ್ಟು ಸುಲಭ ಅಲ್ಲ. ಒಂದು ಉದಾಹರಣೆ, ಶಿವಪ್ಪ ಅವರೇ ಹೇಳಿದ್ದು, ನಾವೆಲ್ಲರೂ ಶಿಕ್ಷಿತರಾಗಿದ್ದೀವಿ, ನಾವೆಲ್ಲರೂ ಶಿಕ್ಷಿತರಾದ ಮೇಲೆ ಅಸ್ಪೃಶ್ಯತೆ, ತಾರತಮ್ಯ, ಈ ಕನ್ನಿಂಗ್ ನೇಚರು ಈ ಥರದವೆಲ್ಲ ಬಿಟ್ಬಿಡ್ಬೋದು ಅಂತ ನಾವೆಲ್ಲ ಭಾವಿಸ್ಕೊಂಡಿದ್ದೋ, ಆದರೆ ಅದು ಹಂಗಾಗಿಲ್ಲ ಅಂತ ಹೇಳಿದ್ರು. ಅದಕ್ಕೆ ಉದಾಹರಣೆ ಕೊಡೋದಾದರೆ, MS Ramaiah ಕಾಲೇಜಲ್ಲಿ ಡಿಗ್ರಿ ಮುಗಿಸಿ MS ಮಾಡಲಿಕ್ಕೆ ಸ್ಕಾಟ್ಲೆಂಡ್, ಯುನೈಟೆಡ್ ಕಿಂಗ್ಡಮ್ಗೆ ಹೋಗ್ತಾನೆ ಒಬ್ಬ ವಿದ್ಯಾರ್ಥಿ. ಅವನ ಜೊತೆಗೇನೆ ಇನ್ನೊಬ್ಬ ವಿದ್ಯಾರ್ಥಿ ತುಮಕೂರಿಂದ ಹೋಗ್ತಾನೆ. ಅವರಿಬ್ಬರು ಹೋಗ್ಬೇಕಂದ್ರೆ ತಯಾರಿ ಮಾಡ್ಕೋಬೇಕಾಗತ್ತೆ. ಒಂದೇ ಫ್ಲೈಟಲ್ಲೇ ಹೋಗ್ತಾರೆ, ಬೇರೆ ಬೇರೆ ಆ ವೀಸಾ ಮತ್ತು ಹಣ ಬದಲಾವಣೆ ಮಾಡ್ಕೊಳ್ಳೋದು ಇದೆಲ್ಲ ಕೆಲಸಗಳಿರ್ತವೆ. ಎಷ್ಟು ಅನ್ಯೋನ್ಯವಾಗಿ ಮಾಡ್ಕೋತಾರೆ ಅವರು ಅಂದರೆ, ಯಾಕಂದರೆ ಆ ಹುಡುಗ ನನಗೆ ಗೊತ್ತಿರೋ ಹುಡುಗ ಅವನು. ಈತನ ಒಬ್ಬನ ಕಡೆ ಹಣ ಇರಲ್ಲ, ಸಾಮಾನ್ಯ ಕುಟುಂಬದಿಂದ ಬಂದಿರ್ತಾನೆ. ಇನ್ನೊಬ್ಬ ಹುಡುಗನ ಜೊತೆ ಹಣ ಇರುತ್ತೆ. ಜಸ್ಟ್ ನಾವಿಬ್ಬರು ಒಂದು ಕಡೆ ಓದಕ್ಕೆ ಹೋಗ್ತಿದೀವಿ ಅನ್ನೋ ಒಂದೇ ಕಾರಣಕ್ಕೆ ಹಣ ಸಮಯ ಸಂದರ್ಭದಲ್ಲಿ ಶೇರ್ ಮಾಡ್ಕೊಳ್ತಾರೆ, ಕ್ರೆಡಿಟ್ ಕಾರ್ಡು ಈ ಥರದ್ದೆಲ್ಲ ಪ್ರಾಬ್ಲಮ್ಗಳಿರ್ತವೆ, ತಮಗೆಲ್ಲ ಗೊತ್ತಿರುತ್ತೆ. ಆತ್ಮೀಯರೇ, ಅವ್ರು ಅಲ್ಲಿ ಹೋಗಿ ಒಂದು 15 ದಿವಸ ಆಗುತ್ತೆ ಅಷ್ಟೇ, ಅಲ್ಲಿ ಅವರಿಬ್ಬರು ಬೇರೆ ಬೇರೆ ಅಂತ ಗೊತ್ತಾಗ್ಬಿಡುತ್ತೆ. ಒಂದೇ ರೂಮಲ್ಲಿ ಇದ್ದವರು ಬೇರೆ ಬೇರೆ ಆಗ್ತಾರೆ. ಈಗ ನಡೀತಾ ಇರೋದು ಅದು, ಇನ್ನೂ ಹೋಗಿ 2 ತಿಂಗಳು ಆಗಿಲ್ಲ, ಅವರು ಬೇರೆ ಬೇರೆ ಆಗ್ತಾರೆ. ಅಂದರೆ ನಾವು ಎಷ್ಟೇ ವಿದ್ಯಾವಂತರಾದರೂ ಎಲ್ಲೇ ಹೋದರೂ ಕೂಡ ನಮ್ಮನ್ನ ಜಾತಿ ನಾವು ಅಂಟಿಸ್ಕೊಂಡಿದೀವೋ ಅಥವಾ ಜಾತಿ ನಮ್ಗೆ ಅಂಟ್ಕೊಂಡಿದೆಯೋ, ಇದು ನಮ್ಮ ಮುಂದೆ ನಡೀತಾ ಇರೋದು. ಇಂತಹ ಒಂದು ಪರಿಸ್ಥಿತಿಯಲ್ಲಿ ಶಿವಪ್ಪ ಅವ್ರು ಮಾಡ್ತಿರೋ ಕೆಲಸ ಮತ್ತು ಅವ್ರ ತಂಡ ನಿಜಕ್ಕೂ ಕೂಡ ಶ್ಲಾಘನೀಯ. ಬಂಧುಗಳೇ, ನಮಗೂ ನಿಮಗೆಲ್ಲ ಗೊತ್ತು, ಇಲ್ಲೆಲ್ಲ ಬೇರೆ ಬೇರೆ ನಮ್ಮ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರೋರು ಬೇರೆ ಬೇರೆ ಸಬ್ಜೆಕ್ಟಲ್ಲಿ. ನಮ್ಮ ಭಾರತ ದೇಶಕ್ಕೆ ಸುಮಾರು 65,000 ವರ್ಷಗಳ ಹಿಂದೆ ಭಾರತ ಅಂತಲೇ ಇರಲಿಲ್ಲ, ಎಲ್ಲ ವಲಸೆ ಬಂದಿದ್ದು. ಆ ನಂತರ ಏನು ಹೆಂಗೆ ಅಂತ ನಿಮಗೆಲ್ಲ ಗೊತ್ತಿದೆ. ಆದರೆ ಇವತ್ತಿಗೂ ಕೂಡ ಈ ಗುರುತಿನ ರಾಜಕಾರಣ, ಈ ಐಡೆಂಟಿಟಿ ಪೊಲಿಟಿಕ್ಸನ್ನು ಯಾಕೆ ಪ್ರೇರೇಪಿಸ್ತಾರೆ, ಯಾಕೆ ಅದರಿಂದ ನಾವೆಲ್ಲ ಗಿರ್ಕಿ ಹೊಡಿತಾ ಇದ್ದೀವಿ? ಸೊ ಇಂಥ ಸಂದರ್ಭದಲ್ಲಿ ಇವರ ತಂಡ ಮಾಡ್ತಿರೋ ಕೆಲಸ ನಾನು ಕೂಡ ಭಾಗಿಯಾಗಿದ್ದೆ. ಬಂಧುಗಳೇ, ಯಾವ ಊರಲ್ಲಿ ಶತಶತಮಾನಗಳಿಂದ ಊರ ಹೊರಗಡೆ ಇರ್ತಾರೋ, ಕೂಲಿ ಕೆಲಸ ಮಾಡಿಕೊಂಡು ಅವ್ರನ್ನ ಮುಟ್ಟಿಸ್ಕೊಳ್ಳದೇನೆ ದೂರ ಇರ್ತಾರೋ, ಅವರನ್ನ ಕೂಲಿ ಕೆಲಸ ಮಾಡುವಂಥ ಸಾಮಾನ್ಯ ಜನರನ್ನ ಈ ನಾವೇ ಸೃಷ್ಟಿ ಮಾಡ್ಕೊಂಡಿರ್ತಕ್ಕಂಥ ಈ ಉಚ್ಚ ನೀಚ ಅಂತ ಏನು ಕರ್ಕೊಳ್ತೀವಿ, ಈ ಮೇಲ್ಜಾತಿಯ ಡೈನಿಂಗ್ ಹಾಲ್ನಲ್ಲಿ ಕರೆದು ಊಟ ಜೊತೆಗೆ ಕೂರಿಸಿ ಊಟ ಮಾಡಿಸೋದಿದೆಯಲ್ಲ, ಅದು ಎಂಥ ಮನ ಪರಿವರ್ತನೆ ಕೆಲಸ. ನಾನಂತೂ ಭಾವಿಸ್ಕೊಂಡಿದ್ದೀನಿ. ನಾನು ಬೇರೆ ಬೇರೆ ಸಂದರ್ಭದಲ್ಲಿ ನಮ್ಮ ದಲಿತ ಸಂಘಟನೆ ಮುಖಂಡರುಗಳಿಗೆ ತುಂಬ ಸೀರಿಯಸ್ ಆಗಿ ಗಂಭೀರವಾಗಿಯೇ ಚರ್ಚೆ ಮಾಡ್ತಾ ಇರ್ತೀನಿ. ನೋಡಿ, ದಲಿತರ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ದಲಿತರಷ್ಟೇ ಸಂಘಟಿತರಾದ್ರೆ ಆಗಲ್ಲ, ದಲಿತೇತರರು ಕೂಡ ಒಳಗೊಳಿಸ್ಕೋಬೇಕು ಅಂತ. ಆ ಕೆಲಸ ಶಿವಪ್ಪ ಮತ್ತು ಅವ್ರ ತಂಡ ಮಾಡ್ತಾ ಇದೆ. ಆದ್ರೆ ಅಂತ ಕೆಲಸನ ಮಾಡಬೇಕು ಅನ್ನೋ ಅರಿವು ಇನ್ನೂ ಬಹುಪಾಲು ದಲಿತ ಸಂಘಟನೆಗಳಿಗೆ ಬಂದಿಲ್ಲ. ಅದನ್ನ ನಾವು ಈ ಸಂದರ್ಭದಲ್ಲಿ ಇದನ್ನ ಮಾದರಿಯಾಗಿ ತಗೋಬೇಕು ಅಂತ ನನ್ಗನ್ಸುತ್ತೆ. ಮತ್ತೆ ಇನ್ನೊಂದು ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಅವರು ಎಂಥದೇ ಪ್ರೋಗ್ರೆಸಿವ್ ಥಿಂಕರ್ ಆಗಿರಲಿ, ವ್ಯಕ್ತಿ ಆಗಿರಲಿ, ಈ ತನ್ನನ್ನ ತಾನು ಪ್ರೊಜೆಕ್ಟ್ ಮಾಡ್ಕೊಳ್ಳೋಕ್ಕೆ, ತನ್ನನ್ನ ತಾನು ಬಿಂಬಿಸ್ಕೊಳ್ಳೋಕ್ಕೆ ತುಂಬ ತವಕದಿಂದ ಇರ್ತಾರೆ. ಆದರೆ ಶಿವಪ್ಪ ಅವರು ಮತ್ತು ಅವ್ರ ತಂಡ ಒಂದು ರೀತಿ ನೋಡಿ, ಇದಕ್ಕೆ ಉದಾಹರಣೆ ಇದೆ ಈ ವೇದಿಕೆ ಮತ್ತು ಕಾರಣ. ಅವರೆಲ್ಲ ಅವರು ಮತ್ತು ಅವ್ರ ತಂಡ ಎಲ್ಲ ಆರ್ಗನೈಸ್ ಮಾಡ್ತಾರೆ, ಅದ್ರೆಲ್ಲೋ ಒಂದ್ ಕಡೆ ಸಭಿಕರ ಕುಂತ್ಬಿಡ್ತಾರೆ. ಅಂದ್ರೆ ಇವರ ಎಲ್ಲ ಕಾರ್ಯಕ್ರಮಗಳು ಒಂದ್ ರೀತಿ ಮಾದರಿಯ ಕಾರ್ಯಕ್ರಮಗಳು. ನಮಗೆ ನಾವೆಲ್ಲ ವಾದ ಮಾಡ್ತಿರ್ತೀವಿ, ವಾದಗಳಲ್ಲಿ ಅಂಟ್ಕೊಬಿಟ್ಟಿದೀವಿ, ನಮ್ಮದೇ ಸರಿ ನಮ್ಮದೇ ಸರಿ ಎನ್ನುವಂತಹ ಒಂದು ಈ ಏನು ಪ್ರಭುತ್ವ ಸ್ಟೇಟ್ ನಮ್ಮ ಮೇಲೆ ಹೇರ್ತಾ ಇದೆ ಈ ಐಡೆಂಟಿಟಿ ಪೊಲಿಟಿಕ್ಸು, ಅದ್ರ ಹಿಂದೆ ಯಾವ ಶಕ್ತಿಗಳ ಕೆಲಸ ಮಾಡ್ತಿದ್ದಾವೆ, ಯಾಕೆ ಕೆಲಸ ಮಾಡ್ತಿದ್ದಾವೆ ಅನ್ನೋದೆಲ್ಲ ನಮಗೂ ನಿಮಗೂ ಗೊತ್ತಿರೋ ವಿಚಾರನೇ. ಹಾಗಾಗಿ ಬಂಧುಗಳೇ, ಇಷ್ಟು ವರ್ಷ ಆಗಿದ್ರೂ ಕೂಡ ದೊಡ್ಡ ದೊಡ್ಡ ಕಾಲೇಜ್ಗಳಲ್ಲಿ ಓದಿ ವಿದ್ಯಾಭ್ಯಾಸ ಮಾಡಿ ವಿದೇಶದಲ್ಲಿ ಹೋದ್ರೂ ಕೂಡ ಆ ಜಾತಿಯ ಈ ಶ್ರೇಷ್ಠತೆ ಅನ್ನೋದು ಮತ್ತೆ ಈ ಜಾತಿಯಿಂದ ಅವಮಾನಕ್ಕೆ ಯಾವ ರೀತಿ ಒಳಗಾಗ್ತಾ ಇದ್ದಾರೆ, ಇದು ನಿಜವಾಗ್ಲೂ ಕೂಡ ನಾವೆಲ್ಲರೂ ತುಂಬ ಗಂಭೀರವಾಗಿ ಆಲೋಚನೆ ಮಾಡುವಂಥ ಒಂದು ವಿಚಾರ. ನರಸಿಂಹಮೂರ್ತಿ ಅವ್ರು ಹೇಳ್ತಾ ಶಿವಪ್ಪ ಅವ್ರ ಬಗ್ಗೆ ಹೇಳಿದ್ರು, ಅವ್ರು ಯಾವ ರೀತಿ ಡೆಡಿಕೇಟ್ ಆಗಿ ಬದ್ಧತೆಯಿಂದ ಕೆಲಸ ಮಾಡ್ತಿದ್ದಾರೆ ಅಂತ. ನಿಜವಾಗ್ಲೂ ಅವರು ನಮ್ಗೆಲ್ರಿಗೂ ಮಾದರಿನೇ ಆಗ್ತಾರೆ ಅಂತ ಹೇಳಿ ಬಯಸ್ಬೇಕಾಗತ್ತೆ. ಸಾಮಾನ್ಯವಾಗಿ ಇವತ್ತಿನ ಈ ಗ್ಲೋಬಲೈಸೇಷನ್ನ ಯುಗದಲ್ಲಿ, ಬೆಳೆದಿರ್ತಕ್ಕಂಥ ವಿಜ್ಞಾನ ತಂತ್ರಜ್ಞಾನದ ಯುಗದಲ್ಲಿ ನಾವು ಒಂದು ರೀತಿ ಕೆರಿಯರಿಸಮ್ನ, ಅಂದರೆ ಸೆಲ್ಫ್ ಸೆಂಟರ್ಡ್ ಆಗಿ ಜಾಸ್ತಿ ಕೆಲಸ ಮಾಡ್ತಾ ಇರ್ತೀವಿ ನಾವು. ನಾನು, ನನ್ನ ಕುಟುಂಬ ಮತ್ತು ಆಸ್ತಿ ಈ ಥರದ್ದೇನೆ.
ಆದರೆ ಎಲ್ಲೋ ಒಂದು ಕಡೆ ಈ ರೀತಿ ಪ್ರವಾಹದ ವಿರುದ್ಧ ಈಜುವಂತಹ ವ್ಯಕ್ತಿಗಳು, ಶಕ್ತಿಗಳು, ಸಂಘಟನೆಗಳಿರೋದ್ರಿಂದ ಭರವಸೆ ಇದೆ, ಒಂದಲ್ಲ ಒಂದೊಂದು ದಿನ ನಾವು ಬದಲಾವಣೆ ಮಾಡ್ಕೊಳ್ಳೋಕೆ ಸಾಧ್ಯ ಇದೆ ಅಂತ ಹೇಳಿ. ಅದಕ್ಕೆ ಕಾರಣ, ಈ ಹಿಂದೆ ಸ್ವಾತಂತ್ರ್ಯ ಪೂರ್ವದಲ್ಲಿ ನಮ್ಮ ಭಾರತ ದೇಶ ಇರಲಿ ಅಥವಾ ನಮ್ಮ ಕರ್ನಾಟಕದಲ್ಲಿರಲಿ, ಈ ಕೆಳ ವರ್ಗದ ಜನರನ್ನ ಭೂಮಿಯ ಜೊತೆಗೇನೆ ಸೇರಿಸಿ ಮಾರಾಟ ಮಾಡ್ತಿದ್ರು ಅನ್ನೋದ್ರ ಬಗ್ಗೆ ನಮಗೆಲ್ಲ ಗೊತ್ತೇ ಇದೆ. ದೊಡ್ಡ ಪ್ರಸಿದ್ಧ ಸಂಶೋಧಕರು ಚಿದಾನಂದ ಮೂರ್ತಿ ಅವರು ಮಧ್ಯಕಾಲೀನ ಸಂದರ್ಭದಲ್ಲಿ ಅಸ್ಪೃಶ್ಯತೆ ಅಂತೇಳಿ ಒಂದು ಪುಸ್ತಕ ಬರೆದಿದ್ದಾರೆ, ತಮ್ಗೆಲ್ರಿಗೂ ಗೊತ್ತಿದೆ. ಅದು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತೇ ಪ್ರಕಟಣೆ ಮಾಡಿದೆ. ಈ ಮೇಲ್ವರ್ಗದ ಜನ ಅವರ ಭೂಮಿಯನ್ನ ಮಾರಾಟ ಮಾಡುವ ಸಂದರ್ಭದಲ್ಲಿ ಅವ್ರ ಭೂಮಿಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಕೆಳವರ್ಗದ ಜನರನ್ನು ಕೂಡ ಒಟ್ಟಿಗೆ ಸೇರಿಸಿ ಮಾರಾಟ ಮಾಡಿ ಅದರ ಕ್ರಯ ಚೀಟಿಗಳನ್ನ ನಮ್ಮ ಶೃಂಗೇರಿ ಮಠದಲ್ಲಿ ಇಡ್ತಾ ಇದ್ರು ಅಂತ ಹೇಳಿ ಸಂಶೋಧನೆ, ಸೇಲ್ಸ್ ಡೀಡ್ಸ್, ಈಗೆಲ್ಲ ನಾವು ಸಬ್ ರಿಜಿಸ್ಟರ್ ಮಾಡಿಸ್ತೀವಲ್ಲ ಕ್ರಯ ಚೀಟಿಗಳು, ಈಗಲೂ ಅದು ಸಂಶೋಧನೆ ಮುಖಾಂತರ ಸುಮ್ಮನೆ ನೆನಪು ಮಾಡ್ತಿದ್ದೀನಿ, ನಿಮ್ಗೆಲ್ಲ ಗೊತ್ತಿರೋದು. ಅಂದ್ರೆ ಇಂತಹ ಕ್ರೂರವಾದಂತಹ, ಇಂತಹ ಭೀಕರವಾದಂತಹ ಸನ್ನಿವೇಶವನ್ನ ನಾವೆಲ್ಲ ಎದುರಿಸಿ ಬಂದಿದ್ದೀವಿ. ಮತ್ತೆ ಇದು ಒಂದು ದಿನದಲ್ಲಿ ಅಥವಾ ಒಂದು ವರ್ಷ ಅಂತ ಅಲ್ಲ, ಸ್ವಾತಂತ್ರ್ಯ ಪೂರ್ವದಲ್ಲೇ ಇಂಥ ಅನಿಷ್ಟ ಪದ್ಧತಿಯ ವಿರುದ್ಧ ಸಾಕಷ್ಟು ಕಾಯ್ದೆಗಳು ಬಂದಿದ್ದಾವೆ, ಸಾಕಷ್ಟು ಸುಧಾರಣೆಗಳನ್ನ ನಡೆಸಲಿಕ್ಕೆ ಸಾಧ್ಯ ಆಗಿದೆ. ಸ್ವತಂತ್ರ ಪೂರ್ವದಲ್ಲೇ ಸಾಕಷ್ಟು ಕಾಯ್ದೆಗಳು ತಂದು ದಲಿತ ದಲಿತೇತರನ್ನ ಒಟ್ಟಿಗೆ ಕರ್ಕೊಂಡು ಹೋಗ್ತಕ್ಕಂಥ ಕೆಲಸಗಳು ನಮ್ಮ ದೇಶದಲ್ಲಿ, ನಮ್ಮ ಊರಲ್ಲೆಲ್ಲ ನಡ್ಕೊಂಡು ಬಂದಿದ್ದಾವೆ. ಅದು ನಮಗೆಲ್ಲ ಗೊತ್ತಿರೋ ವಿಚಾರ. ಆದರೆ ಸ್ವಾತಂತ್ರ್ಯ ನಂತರದಲ್ಲಿ ಕಾನೂನುಬದ್ಧವಾಗಿ, ಸಂವಿಧಾನಾತ್ಮಕವಾಗಿ ನಮಗ್ ನಾವೇ ತಂದುಕೊಂಡಿರ್ತಕ್ಕಂಥ ಕಾನೂನುಗಳನ್ನೂ ಉಲ್ಲಂಘಿಸಿ ಇವತ್ತು ನಗರ ಅನ್ನಂಗಿಲ್ಲ, ಗ್ರಾಮೀಣ ಪ್ರದೇಶ ಅನ್ನಂಗಿಲ್ಲ, ನಮ್ಮ ಸುತ್ತಮುತ್ತ ಪ್ರದೇಶದಲ್ಲಿ ನಮ್ಗೊಂದು ರೀತಿ ಕ್ಯಾನ್ಸರ್ ತರ ಅಂಟ್ಕೊಂಡು ಬಂದಿದೆ. ಇಂಥ ಈ ಕ್ಯಾನ್ಸರ್ ರೋಗದ ವಿರುದ್ಧ ಹೋರಾಡುವಂತಹ ಒಂದು ಏನು ಕೆಲಸ ಶಿವಪ್ಪ ಅವರು ಮಾಡ್ತಿದ್ದಾರೆ. ನಾನಂತೂ ಆಕ್ಚುಲಿ ನಾವು ಒಂದು ರೀತಿ ಪೂರ್ಣಾವಧಿ ಕೆಲಸ ಮಾಡ್ತಿದ್ದೀವಿ ಸಂಘಟನೆಗಳಲ್ಲಿ, ಆದರೆ ಅವರು ಮಾದರಿ ನನಗೆ. ಈ ನಾವು ಯಾರು ಒಂದು ರೀತಿ ಪ್ರೊಫೆಷನಲ್ ಹೋರಾಟಗಾರರು, ಈಗ ಆಕ್ಚುಲಿ ಈ ಸೋಷಿಯಲ್ ಆಕ್ಟಿವಿಸ್ಟ್ಗಳನ್ನು ಕೂಡ ನಾವು ಹೇಳೋದವ್ರಿಗೆ ಈ ಚಳುವಳಿಗಳು ಮಾಡೋದು, ಸಂಘಟನೆ ಮಾಡೋದು, ಕಾರ್ಯಕ್ರಮಗಳು ರೂಪಿಸೋದು ಕೂಡ ಇದನ್ನೊಂದು ರೀತಿ ಪ್ರೊಫೆಷನ್ ಆಗಿ ತಗೋಬೇಕು ಅಂತ ನಾವು ಹೇಳೋದು. ಹಂಗೆ ತಗೊಂಡ್ರೇನೆ ಅದಕ್ಕೆ ನ್ಯಾಯ ಕೊಡಕ್ಕಾಗೋದು, ಇಲ್ಲಾಂದ್ರೆ ಕೊಡಕ್ಕಾಗಲ್ಲ. ಅಂದ್ರೆ ಅದಕ್ಕೆ ಬೇಕಾದಂತ ಒಂದು ವೃತ್ತಿಪರತೆನ, ಕೌಶಲ್ಯತೆನ ರೂಢಿಸ್ಕೋಬೇಕಾಗತ್ತೆ. ಅಂತಹ ಕಾರ್ಯಕರ್ತರಾಗಿರುವಾಗ್ಲೂ ಕೂಡ ಒಂದು ರೀತಿ ನಮ್ಗೆ ಶಿವಪ್ಪ ಮತ್ತು ಅವ್ರ ತಂಡ ಮಾದರಿ.
ಅವ್ರಿಗೆ ನಾವು ಕಾರ್ಯಕ್ರಮದಲ್ಲಿ ಹೋಗಿ ಭಾಗವಹಿಸಿದ ನಂತರದಲ್ಲಿ ನಾವು ನಮ್ಮ ಬೆಂಗಳೂರಿಗೆ ಬನ್ನಿ, ಬೆಂಗಳೂರು ನಗರದಲ್ಲಿ ಮಾಡೋಣ, ಯಾಕಂದ್ರೆ ಬೆಂಗಳೂರು ನಗರದಲ್ಲೂ ಇದೆ ಅದು, ನಮ್ಮ ಮಧ್ಯನೂ ಇದೆ ಒಂದು ಲೆಕ್ಕದಲ್ಲಿ ಅದು. ಸೊ ಹಂಗಾಗಿ ಮಾಡೋಣ ಬನ್ನಿ, ಗ್ರಾಮೀಣ ಅಷ್ಟೇ ಅಂತೇನಿಲ್ಲ, ಬೆಂಗಳೂರು ನಗರದಲ್ಲೂ ಇದೆ ಅಂತೇಳಿ ಅವ್ರನ್ನ ನಾವು ಕರಿತಾ ಇದ್ದೋ. ಮತ್ತು ಅವ್ರ ಜೊತೆಗೆ ಸೇರ್ಕೊಂಡು ಮಾಡಬೇಕು ಅಂತಲೂ ಕೂಡ ನಮಗೆ ಆಸೆ ಇದೆ. ವಿಶೇಷವಾಗಿ ಇಂತಹ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಲಿಕ್ಕೆ ನಮ್ಮ ಈ ಕಾಲೇಜಿನ ಪ್ರಾಂಶುಪಾಲರು ಅವಕಾಶ ಮಾಡಿಕೊಟ್ಟಿದ್ದಾರೆ. ನನಗೆ ಭರವಸೆ ಇದೆ, ನಾನು ದೃಢವಾಗಿ ನಂಬಿರೋದು, ದಲಿತರ ಅಥವಾ ಯಾರನ್ನೇ ಆಗಿರಲಿ, ಅದು ಹೈರಾರ್ಕಿ ನಮ್ಮದು, ಈ ಶ್ರೇಣೀಕೃತ ವ್ಯವಸ್ಥೆನ ಸಮನಾಗಿ ಮಾಡಬೇಕು ಅಂತ ಹೇಳಿದ್ರೆ ಎಲ್ಲ ಜನರು ನಾವು ಒಂದಾಗಬೇಕು. ಆಗ ಅದು ಸಮ ಆಗಕ್ಕೆ ಸಾಧ್ಯ ಆಗೋದು. ಆಗುತ್ತೆ, ಒಂದು ದಿವಸ ಆಗುತ್ತೆ ಅನ್ನೋದಕ್ಕೆ ಉದಾಹರಣೆ ಸ್ವತಂತ್ರ ಪೂರ್ವ, ಸ್ವಾತಂತ್ರ್ಯ ನಂತರ ಮತ್ತೆ ಈಗಿರ್ತಕ್ಕಂಥ ಸ್ಥಿತಿ, ಇವೆಲ್ಲವೂ ನೋಡಿದ್ರೆ ಬದಲಾವಣೆ ಒಂದು ದಿವಸ ಆಗೇ ಆಗುತ್ತೆ. ಅದಕ್ಕೆ ಪೂರಕವಾದಂಥ ಕೆಲಸಗಳಿವು. ಅದಕ್ಕೆ ನಾವೆಲ್ಲರೂ ಕೈ ಜೋಡ್ಸೋಣ ಅಂತ ಹೇಳ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ರಿಗೂ ಅನ್ಸಿ ನಾನು ಮಾತು ಮುಗಿಸ್ತೀನಿ.